ನಮಸ್ಕಾರ ವೀಕ್ಷಕರೇ, Royal TV ನ್ಯೂಸ್ಗೆ ಸ್ವಾಗತ. ಎಮರ್ಜೆನ್ಸಿ ತುರ್ತು ಸಂದರ್ಭದಲ್ಲಿ ಅವರ ಕರ್ತವ್ಯಕ್ಕೆ ಅನುಕೂಲ ಆಗಲೆಂದು ಸಿಪಿಐ ಅವರಿಗೆ ಬೊಲೆರೋ ವಾಹನ ಮತ್ತು ಪಿಡಬ್ಲ್ಯೂಡಿ ಇಲಾಖೆಗೆ ನಿಯೋ ಬೊಲೆರೋ ವಾಹನವನ್ನು ಶಾಸಕರ ಅನುದಾನದಲ್ಲಿ ನೀಡಲಾಗಿದೆ ಎಂದು ಮುದ್ದೇಬಿಹಾಳ ಶಾಸಕ ಸಿ.ಎಸ್. ನಾಡಗೌಡ ಹೇಳಿದರು. ಅವರು ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ಪಟ್ಟಣದಲ್ಲಿ ಸಿಪಿಐ ಕಚೇರಿಯಲ್ಲಿ ನೂತನ ವಾಹನ ಹಸ್ತಾಂತರ ವೇಳೆ ಮಾತನಾಡಿದರು. ಇನ್ನು ಈ ಸಂದರ್ಭದಲ್ಲಿ ಆಲಮಟ್ಟಿ ರಸ್ತೆಯಲ್ಲಿ 49 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಪಶು ಆಸ್ಪತ್ರೆ ನಿರ್ಮಾಣಕ್ಕೆ ಶಾಸಕ ಸಿ.ಎಸ್. ನಾಡಗೌಡ ಚಾಲನೆ ನೀಡಿ ಮಾತನಾಡಿದರು. ಇಲಾಖೆಯ ಬಹುದಿನ ಬೇಡಿಕೆ ಈಗ ಈಡೇರಿದೆ. ಬರುವ ದಿನಗಳಲ್ಲಿ ಪಶು ಇಲಾಖೆಯ ಸೌಲಭ್ಯಗಳು ಹೆಚ್ಚಿಗೆ ನೀಡಲು ಕ್ರಮ ಕೈಗೊಳ್ಳಲಾಗುವುದು ಎಂದು ಅವರು ಹೇಳಿದರು. ಈ ವೇಳೆ CPI Mohammed Fasiuddin, CPI Sanjay Tippareddy, ASI MB Hokle, AY Sali, Kariyappa Aski, Chidambara Kulkarni, BD Pawar, Shantagowda Bannatti, Raghu Pujari, Salim Hattarkela, Veeresh ಹಾಲ್, ಗಂಗಾಧರ್ ಮಠ, ಬಸವರಾಜ ಸಜ್ಜನ್, ಸಂಗಮೇಶ್ ಚಲವಾದಿ ಸೇರಿದಂತೆ ಉಪಸ್ಥಿತರಿದ್ದರು. ಈ ವೇಳೆ ಪಶು ಇಲಾಖೆಯ ವೈದ್ಯಾಧಿಕಾರಿ ಮೇಟಿ, SS Biradar, doctor Channareddy, Srinath Hugar, SN Biradar, VGB Biradar, SH Sitimani, Srikanth Gowdar, Sandeep Indwara, Mallayya Hiremath, Malathi Hiregoudar ಸೇರಿದಂತೆ ಉಪಸ್ಥಿತರಿದ್ದರು. ಈ ವೇಳೆ ತಹಸೀಲ್ದಾರ್ ಬಲರಾಮ್ ಕಟ್ಟಿಮನಿ, ಗುರಣ್ಣ ತಾರ್ನಾಳ, ಡಾಕ್ಟರ್ ಹೊಸವಾಲ್ ಸೇರಿದಂತೆ ಉಪಸ್ಥಿತರಿದ್ದರು.
ಇವತ್ತು ನೂತನವಾಗಿ ಎರಡು ಇಲಾಖೆಗೆ ವಾಹನಗಳನ್ನು ಸರ್ಕಾರದ ವತಿಯಿಂದ ಕೊಡಲಾಗಿದೆ. ಒಂದು ಪಿಡಬ್ಲ್ಯೂಡಿ ಇಲಾಖೆಗೆ ಬೊಲೆರೋ ನಿಯೋ ಅನ್ನುವಂಥ ವಾಹನ ಮತ್ತು ಸಿಪಿಐ ಅವರಿಗೆ ಶಾಸಕರ ಅನುದಾನದಿಂದ ಒಂದು ಬೊಲೆರೋ ಹೊಸ ಜೀಪನ್ನು ಇವತ್ತು ಅನುದಾನದಲ್ಲಿ ಕೊಡಲಾಗಿದೆ. ಭಾಳ ಮುಖ್ಯವಾಗಿ ಇಲ್ಲಿ ಸಿಪಿಐ ಅವರಿಗೆ, ಪಿಎಸ್ಐಗಳಿಗೆ ಸರಿಯಾದ ವಾಹನ ವ್ಯವಸ್ಥೆ ಇರಲಿಲ್ಲ. ಆ ಕಾರಣದಿಂದ ಅವರ ಕೆಲಸಗಳಲ್ಲಿ ಭಾಳಷ್ಟು ತೊಂದರೆ ಆಗ್ತಿತ್ತು. ಎಮರ್ಜೆನ್ಸಿಯಾಗಿ ಇಮಿಡಿಯೇಟ್ಲಿ ಹೋಗಬೇಕು, ಆಕ್ಸಿಡೆಂಟ್ ಆಗಿದೆ ಅಥವಾ ಎಲ್ಲಾದರೂ ಕಳ್ಳತನ ನಡೀತಾ ಇದೆ, ಮತ್ತೊಂದು ಕಡೆ ಹೋಗಬೇಕು ಅಂದರೆ ಎಲ್ಲ ಇವತ್ತು ಡೇಟ್ ಬಾರ್ ವಾಹನಗಳು ಇತ್ತು. SP ಸಾಹೇಬರು ನೇರವಾಗಿ ನನ್ನ ಜೋಡಿ ಸಂಪರ್ಕ ಮಾಡಿ, ಯಾವುದೇ ಪರಿಸ್ಥಿತಿಯಲ್ಲಿ ಒಂದು ಹೊಸ ವಾಹನವನ್ನು ನೀವು ನಮ್ಮ ಇಲಾಖೆಗೆ ಕೊಡಿಸ್ಬೇಕು, ಎಲ್ಲ ಶಾಸಕರು ಕೊಟ್ಟಿದ್ದಾರೆ, ನೀವು ಕೂಡ ನಿಮ್ಮ ಶಾಸಕರ ಅನುದಾನದಲ್ಲಿ ಕೊಡಬೇಕು ಅಂತ ಹೇಳಿದಾಗ ಇವತ್ತು ಆ ವಾಹನ ಇವತ್ತು ಬಂದಿದೆ. ಹೀಗಾಗಿ ಇನ್ನೂ ಅವರು ಕಾರ್ಯ ವೈಖರಿ ಚುರುಕಾಗಿ ಆಗುತ್ತೆ ಅನ್ನುವಂಥದ್ದು ಒಂದು ಅಭಿಪ್ರಾಯ ನಮ್ಮಲ್ಲಿ ಬಂದಿದೆ. ಅದರ ಜೊತೆಯಾಗಿ ಹೊಸದಾಗಿ ಮುದ್ದೇಬಿಹಾಳ ಒಂದನೇ ಹಂತದಲ್ಲಿ, ಎರಡನೇ ಹಂತದಲ್ಲಿ ತಾಳಿಕೋಟೆ ಸಂಪೂರ್ಣವಾಗಿ CCTV ಕ್ಯಾಮ್ರಾಗಳನ್ನು ಅಳವಡಿಸಬೇಕು ಅನ್ನುವಂಥ ಒಂದು ಪ್ರಪೋಸಲನ್ನು ಕೂಡ SP ಸಾಹೇಬರು ಕಳಿಸ್ಕೊಟ್ಟಿದ್ದಾರೆ. ಅದಕ್ಕೆ ಯಾವ ರೀತಿಯಾಗಿ ನಾವು ಅನುದಾನವನ್ನು ಹೊಂದಿಕೆ ಮಾಡಬೇಕು ಅನ್ನೋದನ್ನು ಆಲೋಚನೆ ಮಾಡ್ತಾ ಇದ್ದೀವಿ. ಮತ್ತು ಮುಂದೆ ಮೇಂಟೆನೆನ್ಸ್ ಹೇಗೆ ಮಾಡೋದು, ಅದು ಭಾಳ ಮುಖ್ಯ. ಅನುದಾನ ಕೊಡೋದು ಒಂದು ಕಡೆ, ಆಮೇಲೆ ಮೇಂಟೆನೆನ್ಸ್ ಮಾಡೋದು ಎರಡನೇದು. ಅದಕ್ಕೆ ಅಂದಾಜು ವೆಚ್ಚ ಸುಮಾರು 1 ಕೋಟಿ ರೂಪಾಯಿದ ವೆಚ್ಚದಲ್ಲಿ ಅದನ್ನು ಮಾಡಿದ್ದಾರೆ. ಆ ನಂತರ ಮೇಂಟೆನೆನ್ಸನ್ನು ಮುಂದೆ 10% of the capital expenditure, ಅಂದರೆ ಅಟ್ಲೀಸ್ಟ್ 10 ಲಕ್ಷ ಆದರೂ ಬೇಕು. ಪ್ರತಿ ವರ್ಷ 10 ಲಕ್ಷ ರೂಪಾಯಿ ಅದಕ್ಕೆ ಮೇಂಟೆನೆನ್ಸಿಗೆ ಬೇಕು. ಅದನ್ನು ಹೇಗೆ ಹೊಂದಿಸಬೇಕು ಅನ್ನುವಂಥದ್ದು ಆಲೋಚನೆದಲ್ಲಿದೆ. ಅದು ಬರುವಂಥ ದಿವಸದಲ್ಲಿ 2-3 ತಿಂಗಳಲ್ಲಿ ಅದರ ಬಗ್ಗೆ ಒಂದು ನಿರ್ಧಾರ ತೆಗೆದುಕೊಂಡು ಮುದ್ದೇಬಿಹಾಳದಲ್ಲಿ ಆ CCTV ಕ್ಯಾಮ್ರಾಗಳನ್ನು ಅಳವಡಿಸುವಂಥದ್ದಕ್ಕೆ, ಹೈ ಎಂಡ್ ಕ್ಯಾಮ್ರಾಗಳು, ಆ ಮನುಷ್ಯನ ಫೇಸನ್ನು ರೀಡ್ ಮಾಡ್ಬೋದು, ಮುಖ ರೀಡ್ ಮಾಡ್ಬೋದು, ಕಾರು ನಂಬರ್ಸನ್ನು ರೀಡ್ ಮಾಡ್ಬೋದು. ಅದರ ಜೊತೆಯಾಗಿ ಇನ್ನೂ ಕೆಲವು ಡೀಟೇಲ್ಸನ್ನು ಕೂಡ ನಾವು ಅದನ್ನು ಕ್ಯಾಪ್ಚರ್ ಮಾಡ್ಬೋದು, ಜೂಮ್ ಮಾಡಿ ನೋಡ್ಬೋದು. ಸೊ ಅಂಥ ಹೈ ಎಂಡ್ ಕ್ಯಾಮ್ರಾಸನ್ನು ಕೂಡ ಹಾಕಬೇಕು ಅನ್ನುವಂಥ ಪ್ರಪೋಸಲ್ ಅವ್ರು ಕಳಿಸಿದ್ದಾರೆ. ಅದಕ್ಕೆ ಮುಂದೆ ಸುರಕ್ಷತೆ ದೃಷ್ಟಿಯಿಂದ ಇದು ಒಂದು ಹೊಸ ವಿಚಾರ ಮತ್ತು ಆಲೋಚನೆ ಇಲಾಖೆಯವರು ಮಾಡಿದ್ರಿಂದ ಅವರಿಗೆ ನಾನು ಅಭಿನಂದಿಸ್ತೇನೆ. ಮತ್ತು ಅದಕ್ಕೆ ಏನು ಸಹಕಾರ ಬೇಕು ನಾವು ಖಂಡಿತವಾಗಿ ಕೊಡಲಿಕ್ಕೆ ನಾವು ಮುಂದಾಗ್ತೇವೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಯೋಜನೆಯಲ್ಲಿ ಟ್ರಾನ್ಸ್ 30 ಒಳಗಡೆ ಇದನ್ನ ಕೆಲಸವನ್ನು ಕೈಗೆತ್ತಿಕೊಂಡಿದ್ದಾರೆ. ಇಲ್ಲಿ ವಿಶೇಷವಾಗಿ ಮುದ್ದೇಬಿಹಾಳ ನಗರದಲ್ಲಿ ಬಹಳ ನಿವೇಶನ ಚಿಕ್ಕದಾಗಿದೆ, ಸ್ವಲ್ಪ ವಿಶಾಲವಾಗಿರ್ತಕ್ಕಂಥದ್ದು ಬೇಕು ಅನ್ನುವಂಥ ಬೇಡಿಕೆ ಇತ್ತು. ನಾವು ಅದೇ ಹುಡುಗಾಟದಲ್ಲಿ ಒಂದು PDOಗಳಿಗೆ ಮತ್ತು ನಮ್ಮ EOಗೆ, ಪುರಸಭೆ EO ಕೂಡ ಬಹಳ ಮೇಲಿಂದ ಮೇಲೆ ಹೇಳ್ತಾ ಇದ್ದೆ.
ತಾಲೂಕ್ ಪಂಚಾಯತ್
ಕೊನೆಗೂ ನಮ್ಮ ಸೇಠ್ಜಿ ಅವರ ಭೂಮಿಯಲ್ಲಿ ಅದು ಋಣಾನುಬಂಧ ಕಾಣುತ್ತೆ. ಸೊ ಇಲ್ಲಿ ಒಂದು ನಿವೇಶನ ದೊರಕಿದೆ, ಬಹಳ ವಿಶಾಲವಾದಂತಹ. ಬಹುತೇಕ ಇದು ಕೂಡ ಒಂದು ಮುಂದಿನ ಕಾಲದಲ್ಲಿ ಕಡಿಮೆ ಬೀಳುತ್ತೆ, ಇಲ್ಲ ಅಂತ ಹೇಳೋದಿಲ್ಲ ನಾನು. ಈಗ ನಾವು ನೋಡಿದ್ದೀವಿ ಬೆಂಗಳೂರಲ್ಲಿ, ಅಲ್ಲಿ ಎಲ್ಲ ಕಂಪೇರ್ ಮಾಡಿ ನೋಡಿದಾಗ ಜಾನುವಾರು ಸಂಖ್ಯೆ ಹೆಚ್ಚಾಯ್ತಪ್ಪ ಅಂದರೆ ಮನುಷ್ಯ ಬಂದರೆ ಎಲ್ಲಾರ ಒಂದು ಕಡೆ ಕೂತ್ಕೋಬೋದು, ಅದು ಟೈಮ್ ಸೀರಿ ಬರ್ಬೋದು. ಆದರೆ ಜಾನುವಾರು ಹಂಗಲ್ಲಲ್ಲ, ಬೆಳಗ್ಗೆ ಎತ್ತಂದರೆ ಅವ್ನ ಪಾಳೆ ಬರೋವರೆಗೂ ಕಾಯಬೇಕು. ಸೊ ಒಂದು 10-20 ಜಾನುವಾರು ಬಂದುಬಿಟ್ರೆ ಕಂಪ್ಲೀಟ್ ಏರಿಯಾನ ತುಂಬ್ಕೊಂಡ್ಬಿಡ್ತದೆ. ಸೊ ಹೀಗಾಗಿ ಆ ಸ್ಥಳದ ಸ್ವಲ್ಪ ಲಭ್ಯತೆ ಕಡಿಮೆ ಇರೋದ್ರಿಂದ ಇದನ್ನು ವ್ಯವಸ್ಥೆ ಮಾಡಲಾಯಿತು. ಮತ್ತು ಆ ಟ್ರಾನ್ಸ್ನಲ್ಲಿ ಈ RDFನಲ್ಲಿ ಈ ಕೆಲಸವನ್ನು ತೆಗೆದುಕೊಳ್ಳತಕ್ಕಂಥದ್ದು ಸರ್ಕಾರದ ಯೋಜನೆ ಆಯಿತು. ಪ್ರಥಮವಾಗಿ ನಾನು ಇಲಾಖೆಯವರಿಗೆ ಮತ್ತು ಸರ್ಕಾರದಲ್ಲಿ ಇರುವಂಥ ಮಂತ್ರಿಗಳಿಗೆ ಮತ್ತು ವಿಶೇಷವಾಗಿ ರಾಜ್ಯ ಸರ್ಕಾರದ ನಮ್ಮ ಮುಖ್ಯಮಂತ್ರಿಯವರಿಗೆ ವಿಶೇಷವಾದಂಥ ಧನ್ಯವಾದಗಳನ್ನು ಅರ್ಪಿಸಲಿಕ್ಕೆ ಈ ವೇದಿಕೆ ಮುಖಾಂತರ ನಾನು ಇನ್ನೂ ಚುರುಕುಗೊಳಿಸಬೇಕು. ಮತ್ತು ಎಲ್ಲೆಲ್ಲಿ ಸ್ವಲ್ಪ ನ್ಯೂನತೆಗಳದಾವ ಇಲಾಖೆಯಲ್ಲಿ, ಆ ನ್ಯೂನತೆಗಳನ್ನು ಕೂಡ ಸರಿಪಡಿಸಿ ರೈತರಿಗೆ ಸರಿಯಾದಂಥ ರೀತಿಯಲ್ಲಿ ಜಾನುವಾರಿಗೆ ಚಿಕಿತ್ಸೆ ಕೊಡಿಸುವರಲ್ಲಿ ಮುಂದಾಗಬೇಕು. ಲಸಿಕೆಗಳು ಮತ್ತೊಂದು, ಅದು ಸೀಸನಲ್ ಲಸಿಕೆಗಳನ್ನು ಮಾತ್ರ ತಪ್ಪಿಸ್ಬಾರ್ದು. ಯಾವ ಸೀಸನ್ನಿಗೆ ಏನು ಲಸಿಕೆ ಹಾಕಬೇಕು ಅನ್ನೋದನ್ನು ರೈತರಿಗೆ ಕೂಡ ನೀವು ಸರಿಯಾದ ಮಾಹಿತಿ ಕೊಟ್ಟರೆ ಅವರೇ ಬಂದು ಏನಪ್ಪ ಅಂದ್ರೆ ಹಾಕಿಸ್ಕೊಂಡು ಹೋಗ್ತಾರೆ. ಮತ್ತು ಎಲ್ಲಿ ಬರ್ಲಿಕ್ಕೆ ಸಾಧ್ಯ ಆಗೋದಿಲ್ಲ, ನೀವು ಮೊಬೈಲ್ ವ್ಯಾನನ್ನು ತೆಗೆದುಕೊಂಡು ಹೋಗಿ ಆ ಊರಲ್ಲಿ, ಆ ಪಂಚಾಯಿತಿಯಲ್ಲಿ ಒಂದು ದಿವಸ ಅದನ್ನೇನಪ್ಪ ಅಂದರೆ ಇಡೀ ಪಂಚಾಯಿತಿಯಲ್ಲಿ ಇರುವಂಥ ಎಲ್ಲ ಹಸುಗಳನ್ನು, ಮೇಕೆಗಳನ್ನು, ಕುರಿಗಳನ್ನು ಒಂದು ಕಡೆಗೆ ತರಿಸಿ ನೀವು ಅದಕ್ಕೆ ಚಿಕಿತ್ಸೆ ಕೊಡಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಅದಕ್ಕೆ ಇವತ್ತು ಇದೊಂದೇನು ಭೂಮಿ ಪೂಜೆ.
ಹಾಸ್ಪಿಟಲ್ ಇದೆ, ಅದು ಬಹಳ ನಮಗೆ ಜಾಗ ಬಹಳ ಇಟ್ರಿ ಆಗಿಬಿಟ್ಟಿದ್ರು. ಅದಕ್ಕೆ ನಾವು ಸಾಹೇಬರಿಗೆ ಬಹಳ ದಿನ ಕಳಕಳಿಯಿಂದ ಕೇಳ್ಕೊಂಡಾಗ ಸಾಹೇಬರ ಒಂದು ಮುತುವರ್ಜಿಯಿಂದ, ಕಾಳಜಿಯಿಂದ ಅವರ ಒಂದು ನಮಗೆ ಸಹಕಾರ ಬಹಳ ಮಾಡಿ ಕೊಟ್ಟಿದೆ. ಯಾಕಂದ್ರೆ ಅದ್ರ ಅವ್ರ ಸಹಕಾರದಿಂದೆಲ್ಲ ನಮ್ಗೆ ಇವತ್ತು ಈ ಜಾಗ ಸಿಗತ್ತೆ ಹೇಳ್ಬೋದು ನಮಗೆ. ಅದೇ ರೀತಿ ನಮ್ಮ ಹಳ್ಳಿಗೇರಿ ಅಧ್ಯಕ್ಷ ಮೇಡಮ್ ಅವರು ಮತ್ತು PDO ಅವರು ಬಹಳ ಸಹಕಾರ ಮಾಡಿಕೊಟ್ಟಿದ್ದಾರೆ. ಯಾಕಂತಂದ್ರೆ ಇದು ನಮಗೆ ಹಾಸ್ಪಿಟಲ್ಸ್ ಇನ್ನೂ ಜಾಸ್ತಿ ಬೆಳೀತಾ ಇದೆ ಸರ್. ಆಂಬುಲೆನ್ಸ್ ಇದೆ ನಮ್ಮ, ಮತ್ತು ನಮ್ಮ ಆಫೀಸ್ ಜೀಪ್ ಇದೆ, ಮತ್ತು ಇನ್ನು ಲ್ಯಾಬ್ ಮಾಡ್ತಾ ಇದೆ, ಮತ್ತು ಡಾಗ್ ನಾಯಿಗಳನ್ನು ಸೆಪರೇಟ್ ಇದು ಮಾಡ್ತಾ ಇದೆ, ಕ್ಲಿನಿಕ್ ಮಾಡ್ತಾ ಇದೆ, ಮತ್ತು ಲಾರ್ಜ್ ಅನಿಮಲ್ ಮಾಡ್ತಾ ಇದೆ ಸರ್. ಹೀಗಾಗಿ ಸ್ವಲ್ಪ ಜಾಗ ಬೇಕಾಯ್ತು ಸರ್. ಅದಕ್ಕೆ ಇದು ಇಲ್ಲೊಂದು ಇದು ಮಾಡ್ಕೊಂಡು ಅದನ್ನ ಆಫೀಸ್ ರೂಮ್ ಮತ್ತು ಮಾಡ್ಕೋತೀವಲ್ಲ, ಇದನ್ನ ಇದು ಮಾಡ್ಕೊಂಡು ಸ್ವಲ್ಪ ಇದು ಮಾಡ್ಕೋತೀವಿ ಸರ್. ಈ ರೀತಿ ನಮ್ಮೆಲ್ಲ ಸಹಕಾರ ಮಾಡಿಕೊಟ್ಟಿದ್ದೀರಿ. ಎಲ್ಲರಿಗೂ ನಾನು ಸಾಹೇಬರಿಗೆ ಇನ್ನೊಮ್ಮೆ ಧನ್ಯವಾದ ಹೇಳ್ತೀನಿ. ಅಧ್ಯಕ್ಷ ಮೇಡಮ್ ಅವ್ರಿಗೆ ಹೇಳ್ತೀನಿ, ತಹಶೀಲ್ದಾರ್ ಸಾಹೇಬರು ಎಲ್ಲರೂ ಬಹಳ ಸಹಕಾರ ಮಾಡಿದ್ದಾರೆ. ಮತ್ತೆ ನಮ್ಮ ಇಲಾಖೆಯಲ್ಲಿ ಸರ್, ಇಲ್ಲಿ ಕಾರ್ಯಚಟುವಟಿಕೆ ಹೇಳ್ಬೇಕಂತ ಎಲ್ಲರೂ ಇಲಾಖೆ ಸಿಬ್ಬಂದಿ ಅಧಿಕಾರಿಗಳು ಬಹಳ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ ಸರ್. ನಮ್ಮ ಇಲಾಖೆಯಲ್ಲಿ ಮೈತ್ರಿ ಕಾರ್ಯಕರ್ತರಿದ್ದಾರೆ, ಮತ್ತೆ ಪಶುಸಖಿ ಇದ್ದಾರೆ ಸರ್. ಪಶುಸಖಿಯರು ಗ್ರಾಮೀಣ ಮಟ್ಟದಲ್ಲಿ ನಮ್ಮ ಇಲಾಖೆಯ ಕಾರ್ಯಚಟುವಟಿಕೆಗಳನ್ನ ರೈತರಿಗೆ ವಿವರಿಸಿ, ಅದೇನು ಬೀಜ ಕೊಡೋದಿರ್ಬೋದು, ಕೃತಕ ಗರ್ಭಧಾರಣೆ ಇರ್ಬೋದು, ಏನೇ ನಮ್ಮ ಇಲಾಖೆ ಲಸಿಕಾ ಕಾರ್ಯಕ್ರಮ ಇರ್ಬೋದು, ಎಲ್ಲವನ್ನ ಅವರು ವಿವರಿಸಿ ಇದು ಮಾಡ್ತಾರೆ ಸರ್. ಅದೇ ರೀತಿ ಮೈತ್ರಿ ಕಾರ್ಯಕರ್ತ ಅಂತಂದ್ರೆ ಮನೆ ಮನೆಗೆ ಹೋಗಿ ಅವರು ಕೃತಕ ಗರ್ಭಧಾರಣೆ ಮಾಡ್ತಾರೆ ಸರ್. ಅದೇನು ಕಾಸಿಲ್ಲ, ಯಾವುದೇ ಎಲ್ಲ ಫ್ರೀ ಸರ್. ಹೀಗಾಗಿ ನಮ್ಮ ಇಲಾಖೆ ಕಾರ್ಯಚಟುವಟಿಕೆಗಳು ಸಾಕಷ್ಟಿವೆ. ಸಾಹೇಬರ ಮಾರ್ಗದರ್ಶನದಲ್ಲಿ ನಾವೆಲ್ಲ ಇನ್ನೂ ನಮ್ಮ ಇಲಾಖೆಯನ್ನು ಉತ್ತುಂಗ ತೆಗೆದುಕೊಂಡು ಹೇಳ್ತೇನೆ. ನಾನು ಎರಡು ಮಾತು ಮುಗಿಸ್ತೇನೆ.